ನಮಸ್ಕಾರ ಸ್ನೇಹಿತರೆ, ಕಾಂಗರು ಒಂದು ವಿಭಿನ್ನ ಶೀರ್ಷಿಕೆ ಜೊತೆಗೆ ವಿಭಿನ್ನ ಕಥೆಯನ್ನು ಹೊಂದಿರುವಂಥ ಒಂದು ಚಿತ್ರ. ಆದಿತ್ಯರವರು ನಾಯಕತ್ವದ ಈ ಚಿತ್ರದಲ್ಲಿ ತುಂಬ ಒಂದು ಸಮಾಜಕ್ಕೆ ಕಂಟಕವಾಗಿ ಕಾಡ್ತಾ ಇರುವಂಥ ಒಂದು ಸಮಸ್ಯೆಯನ್ನು ಚಿತ್ರದ ವಿಷಯವಾಗಿ ತಗೊಂಡಿದ್ದಾರೆ. ತುಂಬ ಚೆನ್ನಾಗಿ ನಿರೂಪಣೆ ಕೂಡ ಮಾಡಿದ್ದಾರೆ. ಫಸ್ಟ್ ಹಾಫ್ ಒಂದು ರೀತಿ ನೋಡಿಸ್ಕೊಂಡು ಹೋದರೆ ಸೆಕೆಂಡ್ ಹಾಫ್ ಮಾತ್ರ ತುಂಬ ಫಾಸ್ಟಾಗಿ ಓಡ್ತಾ ಇದೆ ಸಿನಿಮಾ ಅಂತ ಅನಿಸುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂತ ಹೇಳಿದ್ರೆ ಒಂದು ಮುಖ್ಯವಾದ ವಿಷಯವನ್ನು ತಗೊಂಡು ತುಂಬ ಅದ್ಭುತವಾಗಿ ನಿರೂಪಣೆ ಮಾಡಿದ್ದಾರೆ. ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ adithya ಅವರು ತುಂಬ ಚೆನ್ನಾಗಿ ಪಾತ್ರವನ್ನು ನಿಭಾಯಿಸಿದ್ದಾರೆ. ಹಾಗೆಯೇ ಉಳಿದ ಕಲಾವಿದರು ಕೂಡ ತುಂಬ ಚೆನ್ನಾಗಿ ತಮ್ಮ ಅಭಿನಯವನ್ನು, ತಮ್ಮ ಪಾತ್ರದ ಏನು ಅಗತ್ಯ ಇದೆಯೋ ಅದನ್ನು ತುಂಬ ಚೆನ್ನಾಗಿ ಅಭಿನಯ ನೀಡಿದ್ದಾರೆ. ಕ್ಲೈಮ್ಯಾಕ್ಸ್ ಅಂತೂ ಯಾರ ಊಹೆಗೂ ನಿಲುಕದಂತೆ ಇರೋ ರೀತಿಯಲ್ಲಿ ಕ್ಲೈಮ್ಯಾಕ್ಸು ಮೂಡಿ ಬಂದಿದೆ. ಒಂದು ಸಾರಿ.